ಎಲ್ಲರಿಗೂ ಶಹೀನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ ಮತ್ತು ವಿಡಿಯೋನ ಕೊನೆ ತನಕ ನೋಡೋದನ್ನು ಮರಿಬೇಡ್ರಿ. ಯಾಕಂದರೆ ಈ ವಿಡಿಯೋದಲ್ಲಿ ನಾವು ಈ ದಿನ G P S T R ಪತ್ರಿಕೆಯಲ್ಲಿ, ಅಂದರೆ G P S T R ಪೇಪರಲ್ಲಿ ಪತ್ರಿಕೆ ಮೂರನ್ನು ನಾವು ಕಾಣ್ತೀವಿ. ಪೇಪರ್ ಒಂದು, ಪೇಪರ್ ಎರಡು, ಪೇಪರ್ ಮೂರು. ಪೇಪರ್ ಒಂದು ಅಂದರೆ ಸಾಮಾನ್ಯ ಜ್ಞಾನ ಒಳಗೊಂಡಿರುವಂತಹ ಪೇಪರ್ ಇರುತ್ತೆ. ಪೇಪರ್ ಎರಡರಲ್ಲಿ ನಮ್ಮ ವಿಷಯ ಯಾವುದಿರ್ತದೋ ಆಪ್ಷನಲ್ ಅದು ಇರುತ್ತೆ. ಪೇಪರ್ ಮೂರರಲ್ಲಿ ಕನ್ನಡ ಪತ್ರಿಕೆ ಇರುತ್ತೆ, ಭಾಷಾ ಸಾಮರ್ಥ್ಯ, ಇದು ಎಲ್ಲರಿಗೂ ಗೊತ್ತದ. ಅದು ಎಷ್ಟೆಷ್ಟು ಮಾರ್ಕ್ಸಿಗೆ ಅದೆಲ್ಲ ನಿಮಗೆ ಗೊತ್ತದ ಅಂತ ಅನ್ಕೋತೀನಿ. ಗೊತ್ತಿಲ್ಲ ಅಂದರೆ ಇದ್ರ ರಿಲೇಟೆಡ್ ಒಂದು ವಿಡಿಯೋ ಅದು, ಅದನ್ನು ಕೂಡ ನೀವು ನೋಡ್ಕೋಬಹುದು. ನೋಡಿರಿ, ನಿಮ್ಮ ಟೈಮನ್ನು ವೇಸ್ಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. G P S T R ಪತ್ರಿಕೆ ಒಂದರಲ್ಲಿ ಅಂದರೆ ಪೇಪರ್ ಒಂದಕ್ಕೆ ನಾವು ಪತ್ರಿಕೆ ಒಂದಕ್ಕೆ ಯಾವ್ಯಾವ ಪುಸ್ತಕಗಳನ್ನು ಓದಬೇಕು, ಯಾವ ವಿಷಯಕ್ಕೆ ಯಾವ ಪುಸ್ತಕವನ್ನು ಓದಬೇಕು ಅಂಥೇಳಿ ಈ ವಿಡಿಯೋದೊಳಗೆ ತಿಳ್ಕೊಳ್ಳೋಣ. ನೋಡಿರಿ, G P S T R ಪತ್ರಿಕೆ ಒಂದರಲ್ಲಿ ಎಷ್ಟು ಸಬ್ಜೆಕ್ಟ್ ಅಂದರೆ ಎಷ್ಟು ವಿಷಯವನ್ನು ಒಳಗೊಂಡಿರುವಂಥ ಪೇಪರ್ ಒಂದರಲ್ಲಿ ಎಷ್ಟು ವಿಷಯಗಳನ್ನು ಒಳಗೊಂಡಿರ್ತದಪ್ಪ ಅಂದರೆ ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್, ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣ, ಸೈಕಾಲಜಿ ಇರುತ್ತೆ, ಮೆಂಟಲ್ ಎಬಿಲಿಟಿ ಇರುತ್ತೆ, ಅದೇ ರೀತಿ ಪ್ರಚಲಿತ ಘಟನೆಗಳು, ಇದನ್ನೆಲ್ಲ ಒಳಗೊಂಡಿರುವಂಥ ಒಂದು G P S T R ಪತ್ರಿಕೆ ಒಂದರಲ್ಲಿ ಇರ್ತದೆ. ಈ ಎಲ್ಲೆಲ್ಲ ಟಾ ಅಂದರೆ ಈ ಎಲ್ಲ ವಿಷಯಗಳ ಬಗ್ಗೆ ಯಾವ ಯಾವ ಪುಸ್ತಕಗಳನ್ನು ಓದಬೇಕು, ಕನ್ನಡಕ್ಕೆ ಯಾವ ಪುಸ್ತಕ ಓದಬೇಕು, ಇಂಗ್ಲೀಷಕ್ಕೆ, ಕಂಪ್ಯೂಟರ್, ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣ, ಸೈಕಾಲಜಿ, ಮೆಂಟಲ್ ಎಬಿಲಿಟಿ, ಪ್ರಚಲಿತ ಘಟನೆಗಳ ಇದ್ರ ಇದರೆಲ್ಲ ವಿಷಯಗಳನ್ನು ನಾವು ತಿಳ್ಕೊಬೇಕಂದ್ರೆ ಯಾವ ಪುಸ್ತಕಗಳನ್ನು ಓದಬೇಕು. ಪೇಪರ್ ಒಂದಕ್ಕೆ ಅಷ್ಟೇ ಈ ವಿಡಿಯೋದೊಳಗೆ ಹೇಳಾಕತ್ತಿದ್ದು. ಪೇಪರ್ ಒಂದಕ್ಕೆ ಯಾವ ಪುಸ್ತಕಗಳನ್ನ ಓದ್ಬೇಕಂತ ಹೇಳಿ ನೋಡೋಣ ಬನ್ನಿ. ನೋಡಿರಿ, ಫಸ್ಟ್ ಬರೋದೇನಪ್ಪ ಅಂದರೆ ಸಾಮಾನ್ಯ ಕನ್ನಡ. ಎಲ್ಲರಿಗೂ ಗೊತ್ತಿರುವ ಹಾಗೆ G P S T R ಪತ್ರಿಕೆ ಒಂದು ನೂರ ಐವತ್ತು ಅಂಕದ ಪ್ರಶ್ನೆ ಪತ್ರಿಕೆ ಇರ್ತದೆ. ಇದು ಮೊದಲನೇ ದಿನ ನಡೆಯುವಂಥ ಪತ್ರಿಕೆ ಮತ್ತು ಗೊತ್ತಿರಬೇಕು, ಎಲ್ಲರಿಗೂ ಕನ್ಫ್ಯೂಸ್ ಆಗುತ್ತೆ. ಫಸ್ಟ್ ದಿನ ಏನು, ಫಸ್ಟ್ ಡೇ ಏನಿರುತ್ತಪ್ಪ ಅಂದರೆ ಇದು ಪತ್ರಿಕೆ ಒಂದಿರುತ್ತೆ. ಅದರಲ್ಲಿ ಏನಪ್ಪ ಅಂದರೆ ಕನ್ನಡ ಇರುತ್ತೆ. ನೋಡಿರಿ, ಕನ್ನಡಕ್ಕೆ ನಾವು ಯಾವ ಪುಸ್ತಕಗಳನ್ನು ಓದಬೇಕಂದ್ರೆ ಆರರಿಂದ ಹತ್ತನೇ ತರಗತಿ ಏನಪ್ಪ ಅಂದರೆ ಗೌರ್ಮೆಂಟ್ ಸ್ಕೂಲ್ ಪುಸ್ತಕಗಳನ್ನು ಓದಬೇಕು ನೋಡಿರಿ ಈ ರೀತಿ. ಯಾಕಂದ್ರೆ ರೀ ಒಂದು ಸಲ ನೀವು ಕನ್ನಡ ಪುಸ್ತಕ ತೊಗೊಂಡು ನೋಡಿರಿ, ಏಳನೇ ತರಗತಿ ಆರು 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 ಏಳು ಎಂಟು ಒಂಬತ್ತು ಹತ್ತು ಯಾವುದ್ರ ಒಂದು ಪಾಠ ಆದ ತಕ್ಷಣ ಏನದಪ್ಪ ಅಂದರೆ ಗ್ರಾಮರ್ ಪಾರ್ಟ್ ಇರುತ್ತೆ. ಅಲ್ಲಿರುವಂಥ ಶಬ್ದಗಳ ಪದಗಳನ್ನು ತೊಗೊಂಬಂದು ಸೀದಾ ಎಕ್ಸಾಮ್ ಒಳಗೆ ಇದ್ದ ಇದ್ದಂಥ ಉದಾಹರಣೆಗಳು ಕೂಡ ಅದು. ಬೇಕಾದ್ರೆ ನೀವು ಓಲ್ಡ್ ಕ್ವಶನ್ ಪೇಪರನ್ನು ನೋಡ್ಕೊ ನೋಡ್ಕೋಬೋದು. ಅದಕ್ಕೇನು ಮಾಡ್ರಪ್ಪ ಅಂದ್ರೆ ನೀವು ಆರರಿಂದ ಹತ್ತನೇ ತರಗತಿ ಎಲ್ಲ ಗೌರ್ಮೆಂಟ್ ಸ್ಕೂಲ್ ಪುಸ್ತಕಗಳನ್ನ ಕಲೆಕ್ಟ್ ಮಾಡಿಕೊಂಡು ಆ ಪುಸ್ತಕದಲ್ಲಿ ಹಿಂದಿರುವ ಎಲ್ಲ ಗ್ರಾಮರ್ ಪಾರ್ಟನ್ನು ಏನು ಮಾಡಿರಿ ನೀವು ಒಂದು ಕಡೆ ಚೆಂದಾಗಿ ಬಿಡಿಸ್ಕೊತಾ ಓದ್ಕೋತಾ ಹೋರಿ. ನೆಕ್ಸ್ಟ್ ನೋಡಿರಿ, ಸುಮೇರು ಅಂತ ಹೇಳಿನೂ ಇರ್ತದ್ರಿ ಕನ್ನಡ. ನೋಡಿರಿ, ಯಾರಿಗೆಲ್ಲ ಒಂದು ಸ್ವಲ್ಪ ಕನ್ನಡ ಗ್ರಾಮರ್ ಟಫ್ ಅನ್ನಿಸ್ತದಲ್ಲ, ಈ ಸುಮೇರು ಅನ್ನೋದನ್ನು ತೊಗೊಂಡು ಕೂಡ ನೀವು ಬಿಡಿಸ್ಬೋದು. ಅದರಲ್ಲಿ ಆ ಪದಗಳ ಅರ್ಥ, ಸಮಾನಾರ್ಥಕ, ವಿರುದ್ಧಾರ್ಥಕ, ಇವೆಲ್ಲ ಪದಗಳ ಅರ್ಥ ಎಲ್ಲ ಕೊಟ್ಟಿರ್ತಾರೆ. ಒಂದು ಸಲ ಅವು ಪುಸ್ತಕಗಳನ್ನು ಕೂಡ ತೊಗೊಂಡು ನೋಡಿರಿ. ನಾವು ಗೌರ್ಮೆಂಟ್ ಜಾಬ್ ಹಿಡಿಬೇಕಂದ್ರೆ ಗೌರ್ಮೆಂಟ್ ಸ್ಕೂಲ್ ಪುಸ್ತಕ ಓದಿದ್ರೇ ಸಾಧ್ಯ ಅದ ಅಂತ ಹೇಳ್ಬೋದು. ಆದಷ್ಟು ನೀವು ಪ್ರಯತ್ನ ಪಡ್ರಿ.
ಸರ್ಕಾರಿ ಶಾಲೆ ಪುಸ್ತಕ ತೊಗೊಂಡೇ ಓದೋಕೆ ಪ್ರಯತ್ನ ಪಡ್ರಿ. ಮತ್ತು ಇನ್ನೊಂದು, ನಮ್ಗೆ ಇದು ಬಿಟ್ಟು ಇನ್ನೊಂದು ಯಾವುದಾರ ಲೇಖಕರ ಪುಸ್ತಕ ಬೇಕಂದರೆ ಇದು ಬೆಸ್ಟ್ ಪುಸ್ತಕ ಅದು ನೋಡಿರಿ. ಯಾವುದಪ್ಪ ಅಂದರೆ ಅರಳಗುಪ್ಪಿ. ಅರಳಗುಪ್ಪಿ ಯಾರ ಹತ್ರ ಆದ ಕಮೆಂಟ್ ಮೂಲಕ ತಿಳಿಸ್ರಿ, ಯಾರೆಲ್ಲ ಈ ಬುಕ್ಕ ಓದಿರಿ ಅಂಥೇಳಿ. ಇದನ್ನು ಕೂಡ ತೊಗೊಂಡು ಓದ್ಬೋದು. ಎಷ್ಟು ಒಂದು ನೂರು ರೂಪಾಯಿ ಒಳಗೆ ಸಿಗುತ್ತೆ ನೋಡಿರಿ. ಇದು ನನ್ನ ಕಡೆ ಇತ್ತು, ನೀವು ಕೂಡ ತೊಗೋಬೋದು, ಟ್ರೈ ಮಾಡಿ ನೋಡಿರಿ ಒಂದು ಸಲ. ನೆಕ್ಸ್ಟ್ ನೋಡಿರಿ, ಇದು ಕನ್ನಡಕ್ಕಾತ್ರಿ. ನೆಕ್ಸ್ಟ್ ಸಾಮಾನ್ಯ ಇಂಗ್ಲೀಷಕ್ಕೆ. ಸಾಮಾನ್ಯ ಇಂಗ್ಲೀಷಕ್ಕೂ ಕೂಡ ಏನಪ್ಪ ಅಂದರೆ ಒಬ್ರೊಬ್ರಿಗೆ ಕನ್ನ ಇಂಗ್ಲೀಷ್ ಗ್ರಾಮರ್ ಟಫ್ ಅನ್ನಿಸ್ತಿರ್ತದಲ್ಲ, ಅದಕ್ಕೆ ಆರರಿಂದ ಹತ್ತನೇ ತರಗತಿ ಗೌರ್ಮೆಂಟ್ ಸ್ಕೂಲ್ ಪುಸ್ತಕವನ್ನು ತೊಗೊಂಡು ಅದರಲ್ಲಿ ಬರುವಂಥ ಎಲ್ಲ ಗ್ರಾಮರ್ ಪಾಠನ ಓದ್ಕೋರಿ. ಅಲ್ಲಿ ನೀವು ಇಂಗ್ಲೀಷ್ ಪುಸ್ತಕ ಓದೋದ್ರಿಂದ ಅಲ್ಲಿ ಕೇಳಿರುವಂಥ ಪ್ಯಾಸೇಜ್ ಕೂಡ ಆನ್ಸರನ್ನು ಮಾಡ್ಬೋದು, ಅದೊಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ನೆಕ್ಸ್ಟ್ ಆ ಬುಕ್ಕಿನ ಹಿಂದೆ ಇರುವಂತಹ ಗ್ರಾಮರನ್ನು ಕೂಡ ಬಿಡಿಸ್ಕೊತ ಹೋಗ್ರಿ, ಅದು ನಿಮಗೆ ಭಾಳ ಯೂಸ್ ಆಗುತ್ತೆ. ಅದೇ ರೀತಿ ರೇನ್ಬೋ ಅದು ಬುಕ್ಸ್ ಇರ್ತಾವಲ್ರಿ, ಅದನ್ನು ಕೂಡ ಬಿಡ್ಸೋಕೆ ಟ್ರೈ ಮಾಡಿರಿ. ಅದರೊಳಗೂ ಕೂಡ ಟೋಟಲಾಗಿ ಇಂಗ್ಲೀಷ್ ಗ್ರಾಮರೇ ಇರುತ್ತೆ ರೀ. ನೆಕ್ಸ್ಟ್ ನೋಡಿರಿ, ಹಿಂಗೆ ಕನ್ನಡ ಆಯಿತು, ಇಂಗ್ಲೀಷ್ ಆಯಿತು. ನೆಕ್ಸ್ಟ್ ಸೈಕಾಲಜಿ ನೋಡಿರಿ. ಸೈಕಾಲಜಿಗೆ ನಿಮ್ಗೆ ಒಂದು ಯಾವ್ದಾರ ಒಂದು ನಿಮ್ಮ ಲೇಖಕರ ಪುಸ್ತಕ ಅಂದ್ರೆ ಒಬ್ಬರೊಬ್ಬರಿಗೆ ಏನಪ್ಪ ಅಂದ್ರೆ ಕೆ ಎಮ್ ಸುರೇಶ್ ಕಂಫರ್ಟೇಬಲ್ ಆಗ್ತಿರ್ತದೆ, ಮತ್ತು ಇನ್ನೊಬ್ಬರಿಗೆ ವಾಮದೇವಪ್ಪ ಪುಸ್ತಕ ಇಷ್ಟಪಡ್ತಿರ್ತೀರಿ. ಒಂದು ಯಾವ್ದಾರ ಒಂದು ಲೇಖಕರ ಪುಸ್ತಕ ಇಟ್ಕೊರಿ, ಎರಡು ಮೂರು ಇಟ್ಕೊಂಡು ಓದ್ಕೋತ ಕನ್ಫ್ಯೂಸ್ ಮಾಡ್ಕೋತ ಕೂಡಬೇಡ್ರಿ. ಇಲ್ಲಿ ಹೇಳುವ ಉದ್ದೇಶ ಏನಂದರೆ ಒಂದೇ ಪುಸ್ತಕವನ್ನು ಒಂದು ಹತ್ತು ಸಲ ರಿವಿಷನ್ ಮಾಡೋದ್ರಿಂದ ಹೆಚ್ಚು ಅಂಕ ಪಡಿಬೋದು. ಇದು ನನ್ನ ನನಗಾಗ ನನಗಾದಂತಹ ಅನುಭವನ ನಿಮ್ಮ ಜೊತೆ ಹಂಚ್ಕೊಳಕತ್ತೀನಿ. ಸೈಕಾಲಜಿಗೆ ನಾವು ಓದಿರುವಂಥ ಪುಸ್ತಕ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತೀನಿ ರೀ ನಾನು. ನಾನು T P Nath T T P Manjunath ಅವರ ಪುಸ್ತಕ ಓದಿದ್ದು. ಕನ್ನಡ ಆಯ್ತು ರೀ, ಇಂಗ್ಲೀಷ್ ಆಯ್ತು ರೀ, ಸೈಕಾಲಜಿ ಆಯ್ತು ರೀ, ಮತ್ತು ಪ್ರಚಲಿತ ಘಟನೆಗಳು. ಈ ಇದ್ರ ಮೇಲೆ ಒಂದು ಸ್ವಲ್ಪ ಒಂದು ಕಮೆಂಟ್ ಕೂಡ ಬಂದಿತ್ತು. ನಾವು ಪ್ರಚಲಿತ ಅಂದರೆ ಕರೆಂಟ್ ಅಫೇರ್ಸಿಗೆ ನಾವು ನ್ಯೂಸ್ ಪೇಪರ್ ಓದಬೇಕೇನ್ರಿ ಮ್ಯಾಗ್ಝಿನ್ ಓದ್ಬೇಕಂತ ಹೇಳಿ ಕೇಳಿದರು. ನಿಮ್ಮ ನೀವು ಡೈಲಿ ನ್ಯೂಸ್ ಪೇಪರ್ ಓದ್ತಿದ್ರಪ್ಪ ಅಂದ್ರೆ ಅದನ್ನು ಚೆಂದಾಗಿ ಅದು ನ್ಯೂಸ್ ಪೇಪರ್ ಓದಿದ್ರೆ ನಡೀತದ. ನಮಗೆ ಡೈಲಿ ನ್ಯೂಸ್ ಪೇಪರ್ ಓದೋದು ಆಗೋದಿಲ್ಲ ರೀ ಅಂದ್ರೆ ಒಂದು ಸ್ಪರ್ಧಾ ವಿಜೇತ್ ಮ್ಯಾಗ್ಝಿನನ್ನು ತೊಗೊಂಡು ತಿಂಗಳ ಓದ್ಕೊಂಡ್ರೆ ಭಾಳ ಯೂಸ್ ಆಗುತ್ತೆ ನೋಡಿರಿ. ಇದೂ ನಿಮಗೆ ಕ್ಲಿಯರ್ ಆಗ್ಯದಂತ ಅನ್ಕೋತೀನಿ. ಆಗಿಲ್ಲಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಮಾಡೋಕೆ ಟ್ರೈ ಮಾಡಮು. ನೆಕ್ಸ್ಟ್ ಮೆಂಟಲ್ ಎಬಿಲಿಟಿ. ನಾವು ಮೆಂಟಲ್ ಎಬಿಲಿಟಿಗೆ ಏನಪ್ಪ ಅಂದರೆ ಇಲ್ಲಿ ನೋಡಿರಿ, ಗುರುರಾಜ್ ಬುಲ್ಬುಲೆಯವರ ಪುಸ್ತಕ ಅದ, ಇದನ್ನು ಕೂಡ ತೊಗೊಂಡು ಓದ್ಬೋದು. ನಮಗೆ ಬುಕ್ ತೊಗೊಂಡು ನಮ್ಗೆ ಆರ್ಟ್ಸ್ ಸ್ಟೂಡೆಂಟ್ ಇರ್ತೀವಲ್ರಿ, ಒಂದು ಸ್ವಲ್ಪ ಡಿಫಿಕಲ್ಟ್ ಅನ್ನಿಸ್ತದೆ. ಅದಕ್ಕೇನು ಮಾಡಿರಿ, ಒಂದು ಸ್ವಲ್ಪ ಯೂಟ್ಯೂಬ್ ವಿಡಿಯೋಸ್ಗಳನ್ನು ನೋಡೋದ್ರ ಮೂಲಕ ಸರಳ ಆದಂಥ ಪ್ರಶ್ನೆಗಳನ್ನು ಬಿಡಿಸ್ರಿ. ಅದೇ ರೀತಿ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂಥ ಪ್ರಶ್ನೆಗಳನ್ನು ತೊಗೊಂಡು ಬಿಡ್ಸೋಕೆ ಪ್ರಯತ್ನ ಪಡ್ರಿ, ಈಸಿ ಆಗುತ್ತೆ ರೀ. ನೆಕ್ಸ್ಟ್ ಕಂಪ್ಯೂಟರ್ಗೆ ನಾವು ಕಂಪ್ಯೂಟರ್ಗೆ ಪುಸ್ತಕಗಳನ್ನು ತಗೋತ ಕೂಡಬೇಡ್ರಿ. ಇಲ್ಲಿ ಸಾಧನಾ ಅಕಾಡೆಮಿ ಒಳಗೆ ಎಷ್ಟಪ್ಪ ಅಂದರೆ ನಿಮಗೆ ಮೂವತ್ತ್ನಾಲ್ಕು ವಿಡಿಯೋಸ್ಗಳು ಸಿಗ್ತಾವೆ ಇವು ಕಂಪ್ಯೂಟ್ರಿಗೆ ಸಂಬಂಧಪಟ್ಟಂಗೆ. ಅದಿಷ್ಟು ನೋಡ್ಕೊಳ್ರಿ. ಇನ್ನೊಂದು ಏನು ಮಾಡ್ರಪ್ಪ ಅಂದರೆ ಹಳೆ ಪ್ರಶ್ನೆ ಪತ್ರಿಕೆಯನ್ನು ತೊಗೊಂಡು ಕಂಪ್ಯೂಟ್ರಿಗೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆಗಳನ್ನು ಬಿಡಿಸ್ರಿ ರಿಪೀಟ್ ರಿಪೀಟ್, ಅಂದ್ರೆ ನಿಮಗೆ ಯೂಸ್ ಆಗುತ್ತೆ.
ನೆಕ್ಸ್ಟ್ ನೋಡ್ರಿ, ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣ. ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣ ಇದು ಲಾಸ್ಟ್ ಇದ್ರ ಇದರಲ್ಲಿ ಬರುವಂಥದ್ದು. ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಯಾವುದರ ಒಂದು ಚಲೋ ಪಿ ಡಿ ಎಫ್ ಸಿಕ್ಕರೆ ಓದಬಹುದು. ಅದೇ ರೀತಿ ನಿಮಗೊಂದು ಪುಸ್ತಕನೇ ಬೇಕಪ್ಪ ಅಂದರೆ ಒಂದು ಯಾವ್ದಾರು ನಿಮಗೆ ಆಥರ ಬುಕ್ಕನ್ನು ಕೂಡ ತೊಗೋಬಹುದು. ಇಲ್ಲಿ ನೋಡಿರಿ, ಸ್ಪರ್ಧಾ ಜಗತ್ತು ಅಂಥೇಳಿ ಮೌಲ್ಯ ಶಿಕ್ಷಣ ಮತ್ತು ಆರೋಗ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗದ. ಇದು ನೋಡಿರಿ, ಟಿ ಇ ಟಿ ನಂತರ ಆರ ಸಿಕ್ಸ್ ಟು ಏಯ್ತ್ ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿಗಾಗಿರುವಂಥ ಪುಸ್ತಕ. ಇದನ್ನು ಕೂಡ ತೊಗೊಂಡು ನೀವು ಓದ್ಬೋದು. ನಿಮ್ಮ ಹತ್ರ ಆಲ್ರೆಡಿ ಒಂದು ಬುಕ್ ಅದ, ಅದನ್ನೇ ಓದ್ತೀವಂದ್ರೂ ಕೂಡ ಓದ್ಕೋಬಹುದು. ಅದು ಬಿಟ್ಟು ಮತ್ತು ನಾವು ಬೇರೆದೊಂದು ಪಿ ಡಿ ಎಫ್ ಅದ್ರ ನನ್ನ ಬಳಿ ಎಲ್ಲ ಸಿಲೆಬಸ್ ಸಂಬಂಧಪಟ್ಟಂಗೆ ಎಲ್ಲ ಟಾಪಿಕ್ ಅದ್ರೊಳಗೆ ಕವರ್ ಅದಾವಂತಂದ್ರೆ ಅದನ್ನು ಕೂಡ ನೀವು ಓದ್ಕೋಬಹುದು. ಇದು ನಾನು ಪೇಪರ್ ಒಂದಕ್ಕೆ ಮಾಡಿರುವಂತಹ ಬುಕ್ ಲಿಸ್ಟ್ ನಿಮಗೆ ಇಷ್ಟ ಆದರೆ ಕಮೆಂಟ್ಸ್ ಮೂಲಕ ತಿಳಿಸ್ರಿ. ನೀವು ಯಾವ್ದ್ಯಾವ್ದು ಪುಸ್ತಕ ಓದಾಗತ್ತೀರ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸ್ರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಏನು ಹೇಳೋದಪ್ಪ ಅಂದರೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಹಲವಾರು ವಿಡಿಯೋಸ್ಗಳು ನನ್ನ ಚಾನಲಲ್ಲಿ ಇದ್ದಾವೆ, ಅದನ್ನು ಕೂಡ ನೋಡ್ಕೋಬಹುದು. ಮತ್ತು ಇದರಲ್ಲಿ ಯಾವ್ದ್ಯಾವ್ದು ಪುಸ್ತಕ ನೀವು ಆಲ್ರೆಡಿ ಓದಾಗತ್ತೀರಿ, ಓದಿ ಮುಗಿಸಿರಿ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ನೋಡಿರಿ, ನ್ಯೂಸ್ ಪೇಪರನ್ನು ಏನು ಮಾಡಿರಿ, ಡೈಲಿ ಓದೋದಾಗ್ಲಿಕ್ಕಂದ್ರೆ ಈ ಸ್ಪರ್ಧಾ ವಿಜೇತ ತಿಂಗಳಿಗೆ ಒಂದು ಮ್ಯಾಗ್ಝಿನನ್ನು ತೊಗೊಂಡು ನೀವು ಕಂಟಿನ್ಯೂ ಆಗಿ ಓದ್ರಿ. ಅಂದರೆ ಇದೇ ಜಿ ಪಿ ಎಸ್ ಟಿ ಆರ್ಗೆ ಅಷ್ಟೇ ಅಲ್ಲ, ಈ ಮ್ಯಾಗ್ಝಿನ್ ನಿಮಗೆ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ನಿಮಗೆ ಯೂಸ್ ಆಗುತ್ತೆ. ನೋಡಿರಿ, ನೆಕ್ಸ್ಟ್ ಇದು ಮೆಂಟಲ್ ಎಬಿಲಿಟಿ ಕೂಡ ಎಲ್ಲ ಎಕ್ಸಾಮಲ್ಲಿ ಇರೋದ್ರಿಂದ ಅದನ್ನು ಒಂದು ಪುಸ್ತಕ ತೊಗೊಂಡು ಬಿಡಿಸ್ರಿ. ಸೈಕಾಲಜಿ ಮಾತ್ರ ಜಿ ಪಿ ಎಸ್ ಟಿ ಆರ್ ಒಳಗೆ ಭಾಳ ಪ್ರಮುಖ ಪಾತ್ರ ವಹಿಸೋದು. ಐವತ್ತು ಮಾರ್ಕ್ಸಿಗೆ ಜಿ ಸೈಕಾಲಜಿ ಪ್ರಶ್ನೆ ಇರೋದ್ರಿಂದ ಒಂದು ಒಳ್ಳೆಯ ಪುಸ್ತಕ ತೊಗೊಂಡು ರಿವಿಷನ್ ಮಾಡಬೇಕು ಮತ್ತು ಹಳೆ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋದ್ರ ಮೂಲಕ ನೀವು ಹೆಚ್ಚು ಅಂಕ ಗಳಿಸ್ಬೋದು. ಕನ್ನಡ ಇಂಗ್ಲೀಷರ ಗ್ರಾಮರ್ ನೀವು ಗೌರ್ಮೆಂಟ್ ಸ್ಕೂಲ್ ಪುಸ್ತಕನ ಓದೋಕ್ಕೆ ಟ್ರೈ ಮಾಡಿರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಎಲ್ಲರಿಗೂ ಆಲ್ the best.